ಜೀವನ ಅನ್ನೋದು ವೇಗದ ನದಿಯಂತಿದೆ. ಕೆಲವೊಮ್ಮೆ ಅದು ಮೃದುವಾಗಿ ಹರಿಯುತ್ತದೆ, ಕೆಲವೊಮ್ಮೆ ಅಲೆಗಳೆದ್ದು ತೀರವನ್ನೇ ಕದಲಿಸುತ್ತದೆ. ಆದರೆ ಆ ನದಿಯ ದಿಕ್ಕನ್ನು ತೀರ್ಮಾನಿಸುವುದು ಅದರ ವೇಗವಲ್ಲ, ಅದರ ತಾಳ್ಮೆ. ನಮ್ಮ ಬದುಕು ಅಷ್ಟೇ. ನಾವೆಷ್ಟು ಬೇಗ ಓಡ್ತೇವೆ ಅನ್ನೋದಕ್ಕಿಂತ ಎಷ್ಟು ದೂರ ನಿಲ್ತೇವೆ, ಎಷ್ಟು ಹೊತ್ತು ಸಹಿಸುತ್ತೇವೆ, ಎಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ ಅನ್ನೋದೇ ನಮ್ಮ ನಿಜವಾದ ಶಕ್ತಿಯನ್ನು ನಿರ್ಧರಿಸುತ್ತದೆ. ತಾಳ್ಮೆ ಅನ್ನೋದು ದುರ್ಬಲರ ಗುಣ ಅಲ್ಲ, ಅದು ಒಳಗಿಂದ ಹುಟ್ಟುವ ಅಚಲವಾದ ಶಕ್ತಿ. ಗಾಳಿಗೆ ಬಗ್ಗುವ ಬಿದಿರು ಮರ ಬಿರುಗಾಳಿಗೂ ಬದುಕುತ್ತದೆ. ಆದರೆ ಗಟ್ಟಿಯಾಗಿ ನಿಂತ ಮರ ಒಮ್ಮೆ ಬಿದ್ದರೆ ಮತ್ತೆ ಏಳಲು ಸಮಯ ಬೇಕಾಗುತ್ತದೆ. ಜೀವನದಲ್ಲಿ ತಾಳ್ಮೆ ಎಂದರೆ ಬಗ್ಗುವಿಕೆ ಅಲ್ಲ, ಅದು ಉಳಿಯುವ ಬುದ್ಧಿ. ನಮ್ಮೊಳಗಿನ ಅಶಾಂತಿ ಬಹುತೇಕ ಸಮಯ ಹೊರಗಿನ ಪರಿಸ್ಥಿತಿಯಿಂದ ಅಲ್ಲ, ಒಳಗಿನ ಆತುರದಿಂದ ಹುಟ್ಟುತ್ತದೆ. ಏನಾದರೂ ಆಗಬೇಕು, ಈಗಲೇ ಆಗಬೇಕು ಅನ್ನೋ ಒತ್ತಡವೇ ನಮ್ಮ ಮನಸ್ಸನ್ನು ಸುಟ್ಟುಹಾಕುತ್ತದೆ. ಬೀಜವನ್ನು ಬಿತ್ತಿದ ತಕ್ಷಣ ಫಲ ಬಯಸುವವನಿಗೆ ಭೂಮಿಯ ಮೌಲ್ಯ ಅರ್ಥವಾಗುವುದಿಲ್ಲ. ಮಣ್ಣು ತನ್ನ ಸಮಯ ತೆಗೆದುಕೊಳ್ಳುತ್ತದೆ, ಮಳೆ ತನ್ನ ಕಾಲಕ್ಕೆ ಬರುತ್ತದೆ, ಸೂರ್ಯ ತನ್ನ ಹೊಣೆ ನಿಭಾಯಿಸುತ್ತಾನೆ. ಅದೇ ರೀತಿ ನಮ್ಮ ಜೀವನವೂ ತನ್ನದೇ ಆದ ಸಮಯಪಟ್ಟಿಯನ್ನು ಹೊಂದಿದೆ. ಅದನ್ನು ಗೌರವಿಸುವುದೇ ತಾಳ್ಮೆ. ತಾಳ್ಮೆ ಇಲ್ಲದ ಮನಸ್ಸು ಪ್ರತಿಯೊಂದು ವಿಳಂಬವನ್ನು ಅವಮಾನವಾಗಿ ನೋಡುತ್ತದೆ. ತಾಳ್ಮೆ ಇರುವ ಮನಸ್ಸು ಅದನ್ನೇ ಪಾಠವಾಗಿ ಸ್ವೀಕರಿಸುತ್ತದೆ. ನೋವು ಬಂದಾಗ ತಾಳ್ಮೆ ಪರೀಕ್ಷೆಗೆ ಒಳಗಾಗುತ್ತದೆ. ಆ ನೋವು ಶಾರೀರಿಕವಾಗಿರಬಹುದು, ಮಾನಸಿಕವಾಗಿರಬಹುದು, ಸಂಬಂಧದೊಳಗಿನ ಮೌನವಾಗಿರಬಹುದು, ಕನಸಿನ ಕುಸಿತವಾಗಿರಬಹುದು. ಆ ಕ್ಷಣದಲ್ಲಿ ತಕ್ಷಣ ಪ್ರತಿಕ್ರಿಯಿಸುವುದು ಸುಲಭ. ಕೋಪಗೊಳ್ಳುವುದು, ಕೈಬಿಡುವುದು, ಶಬ್ದ ಮಾಡುವುದು, ಆಲ್ are instant. ಆದರೆ ತಾಳ್ಮೆ ಅಂದ್ರೆ ಆ ಕ್ಷಣದಲ್ಲಿ ನಿಲ್ಲುವುದು, ಉಸಿರೆಳೆದುಕೊಳ್ಳುವುದು, ಒಳಗೆ ನೋಡಿಕೊಳ್ಳುವುದು. ಮೌನವಾಗಿ ಕುಳಿತುಕೊಂಡು ಈ ನೋವು ನನಗೆ ಏನು ಕಲಿಸುತ್ತಿದೆ ಎಂದು ಕೇಳಿಕೊಳ್ಳುವ ಶಕ್ತಿ ಎಲ್ಲರಲ್ಲಿಲ್ಲ. ಅದಕ್ಕೆ ಧೈರ್ಯ ಬೇಕು, ಅದಕ್ಕೆ ಆತ್ಮಬಲ ಬೇಕು, ಅದಕ್ಕೆ ತಾಳ್ಮೆ ಬೇಕು. ಜೀವನದಲ್ಲಿ ನಿಜವಾದ ಗೆಲುವು ಕ್ಷಣಿಕ ವಿಜಯಗಳಲ್ಲಿಲ್ಲ, ದೀರ್ಘ ಪಯಣದಲ್ಲಿ ತಾವೇ ತಾವನ್ನು ಕಳೆದುಕೊಳ್ಳದೆ ಸಾಗುವುದರಲ್ಲಿದೆ. ನಾವು ನೋಡೋ ಬಹುತೇಕ ಯಶಸ್ಸುಗಳು ಮೇಲ್ಮೈಯಲ್ಲಿ ಹೊಳೆಯುತ್ತವೆ. ಆದರೆ ಒಳಗೆ ಎಷ್ಟು ಆತುರ, ಎಷ್ಟು ಅಸಹನೆ, ಎಷ್ಟು ಭಯ ಅಡಗಿದೆ ಅನ್ನೋದನ್ನ ನಾವು ಗಮನಿಸುವುದಿಲ್ಲ. ತಾಳ್ಮೆಯಿಲ್ಲದ ಯಶಸ್ಸು ಬೆಂಕಿಯಂತೆ, ಬೆಳಕು ಜಾಸ್ತಿ, ಉಷ್ಣ ಜಾಸ್ತಿ, ಆದರೆ ಬೇಗ ಸುಟ್ಟು ಹೋಗುತ್ತದೆ. ತಾಳ್ಮೆಯಿಂದ ಬೆಳೆದ ಸಾಧನೆ ದೀಪದಂತೆ, ಮೃದುವಾದ ಬೆಳಕು, ಆದರೆ ನಿರಂತರ. ನಮ್ಮ ಸಂಸ್ಕೃತಿಯ ಬೇರುಗಳಲ್ಲೇ ತಾಳ್ಮೆ ಅಡಗಿದೆ. ಪೀಳಿಗೆಗಳಿಂದ ಪೀಳಿಗೆಗಳಿಗೆ ಸಾಗಿದ ಮೌಲ್ಯಗಳು ತಕ್ಷಣದ ಫಲಕ್ಕಾಗಿ ಹುಟ್ಟಿಲ್ಲ, ಅವು ಕಾಲದ ಪರೀಕ್ಷೆ ತೇರ್ಗಡೆಯಾಗಿವೆ. ಪೂಜೆ, ಪ್ರಾರ್ಥನೆ, ಧ್ಯಾನ, all teach us to wait, to listen, to surrender. ತಕ್ಷಣ ಉತ್ತರ ಬಾರದಾಗ ದೇವರ ಮೇಲೆ ನಂಬಿಕೆ ಇಡುವುದೇ ತಾಳ್ಮೆ. ಆ ನಂಬಿಕೆಯಲ್ಲೇ ಶಕ್ತಿ ಇದೆ. ಏಕೆಂದರೆ ತಾಳ್ಮೆ ನಮ್ಮನ್ನು ನಮ್ಮ ಅಹಂಕಾರದಿಂದ ದೂರ ಇಡುತ್ತದೆ. ನಾನು ಎಲ್ಲವನ್ನೂ ನಿಯಂತ್ರಿಸಬಹುದು ಅನ್ನೋ ಭ್ರಮೆಯಿಂದ ಹೊರತರುತ್ತದೆ. ಸಂಬಂಧಗಳಲ್ಲಿ ತಾಳ್ಮೆಯ ಮೌಲ್ಯ ಇನ್ನೂ ಆಳವಾಗಿದೆ. ಎಲ್ಲಾ ಮಾತುಗಳಿಗೂ ತಕ್ಷಣ ಉತ್ತರ ಕೊಡುವ ಅಗತ್ಯ ಇಲ್ಲ. ಕೆಲವೊಮ್ಮೆ ಮೌನವೇ ದೊಡ್ಡ ಉತ್ತರ.
ಎದುರಾಳಿಯ ನೋವನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕು. ಅವರ ಮಾತಿನ ಹಿಂದೆ ಇರುವ ಭಯ, ಅಸುರಕ್ಷತೆ, ಅಪೂರ್ಣತೆ ಆಲ್ ಸಿ ಮಾಡಲು ತಾಳ್ಮೆ ಬೇಕು. ತಾಳ್ಮೆಯಿಲ್ಲದ ಸಂಬಂಧಗಳು ಜಗಳದಲ್ಲಿ ಕರಗುತ್ತವೆ. ತಾಳ್ಮೆ ಇರುವ ಸಂಬಂಧಗಳು ಮೌನದಲ್ಲೇ ಬಲವಾಗುತ್ತವೆ. ಪ್ರೀತಿ ಅನ್ನೋದು ಕೇವಲ ಭಾವನೆಯಲ್ಲ, ಅದು ನಿರಂತರ ಅಭ್ಯಾಸ. ಆ ಅಭ್ಯಾಸದ ಹೃದಯದಲ್ಲಿ ತಾಳ್ಮೆಯೇ ಇರುತ್ತದೆ. ವಿಫಲತೆ ಬಂದಾಗ ತಾಳ್ಮೆ ನಮ್ಮ ಕೈ ಹಿಡಿಯುತ್ತದೆ. ಸೋಲು ಅಂತ ಕರೆದಾಗ್ಲೂ ಅದು ಅಂತ್ಯ ಅಲ್ಲ ಅನ್ನೋದನ್ನ ತಾಳ್ಮೆ ನೆನಪಿಸುತ್ತದೆ. ಬೀಳುವ ಪ್ರತಿ ಬಾರಿ ಎದ್ದುಕೊಳ್ಳುವ ಶಕ್ತಿ ಒಂದೇ ದಿನ ಹುಟ್ಟುವುದಿಲ್ಲ. ಅದು ನಿಧಾನವಾಗಿ, ಅನುಭವದಿಂದ, ಮೌನದೊಳಗೆ ಬೆಳೆದು ಬರುತ್ತದೆ. ತಕ್ಷಣದ ಫಲದ ನಿರೀಕ್ಷೆಯಿಲ್ಲದೆ ಮಾಡಿದ ಪ್ರಯತ್ನವೇ ನಿಜವಾದ ಸಾಧನೆಗೆ ದಾರಿ ಮಾಡಿಕೊಡುತ್ತದೆ. ತಾಳ್ಮೆ ನಮಗೆ ಸಮಯ ಜೊತೆಗೆ ಸ್ನೇಹ ಮಾಡಿಸುತ್ತದೆ. ಸಮಯ ಶತ್ರುವಲ್ಲ ಅನ್ನೋದನ್ನ ಕಲಿಸುತ್ತದೆ. ಇಂದು ಎಲ್ಲವೂ ವೇಗದ ಬಗ್ಗೆ ಮಾತನಾಡುತ್ತದೆ. ವೇಗವಾಗಿ ಕಲಿಯಬೇಕು, ವೇಗವಾಗಿ ಗಳಿಸಬೇಕು, ವೇಗವಾಗಿ ತಲುಪಬೇಕು. ಆದರೆ ಆತ್ಮಕ್ಕೆ ವೇಗ ಬೇಕಿಲ್ಲ. ಆತ್ಮಕ್ಕೆ ಆಳಬೇಕು. ಆ ಆಳಕ್ಕೆ ತಾಳ್ಮೆಯೇ ಸೇತುವೆ. ತಾಳ್ಮೆ ಇಲ್ಲದೆ ಮಾಡಿದ ಪ್ರಗತಿ ನಮ್ಮನ್ನು ಒಳಗಿಂದ ಖಾಲಿ ಮಾಡುತ್ತದೆ. ತಾಳ್ಮೆಯೊಂದಿಗೆ ಮಾಡಿದ ಪಯಣ ನಮ್ಮನ್ನು ಸಂಪೂರ್ಣಗೊಳಿಸುತ್ತದೆ. ಜೀವನದ ನಿಜವಾದ ಶಕ್ತಿ ಸ್ನಾಯುಗಳಲ್ಲಿಲ್ಲ, ಶಬ್ದದಲ್ಲಿಲ್ಲ, ಸ್ಥಾನಮಾನದಲ್ಲಿಲ್ಲ. ಅದು ಮೌನವಾಗಿ ಸಹಿಸುವ, ನಿಧಾನವಾಗಿ ಬೆಳೆಯುವ, ನಂಬಿಕೆಯಿಂದ ಸಾಗುವ ಮನಸ್ಸಿನಲ್ಲಿದೆ. ಈ ತಾಳ್ಮೆಯ ಪಾಠವನ್ನು ಜೀವನ ನಮಗೆ ಮತ್ತೆ ಮತ್ತೆ ಕಲಿಸುತ್ತಿದೆ. ನಾವು ಕೇಳಿಕೊಳ್ಳುತ್ತಿದ್ದೇವಾ ಅನ್ನೋದು ಪ್ರಶ್ನೆ. ಹೊರಗಿನ ಶಬ್ದ ಕಡಿಮೆ ಮಾಡಿದಾಗ ಒಳಗಿನ ಧ್ವನಿ ಕೇಳಿಸುತ್ತಿದೆ. ಆ ಧ್ವನಿ ಹೇಳುವುದೇ ಒಂದೇ: ನಿಲ್ಲು, ಉಸಿರೆಳೆ, ಕಾಯು. ಏಕೆಂದರೆ ಜೀವನದಲ್ಲಿ ತಾಳ್ಮೆಯೇ ನಿಜವಾದ ಶಕ್ತಿ.
ಸಮಯ ಅನ್ನೋದು ನಮ್ಮ ಜೀವನದ ಅತ್ಯಂತ ತಪ್ಪಾಗಿ ಅರ್ಥ ಮಾಡಿಕೊಳ್ಳಲ್ಪಡುವ ಸಂಗತಿ. ನಾವು ಸಮಯವನ್ನು ಶತ್ರುವಂತೆ ನೋಡುತ್ತೇವೆ. ಅದು ತಡ ಮಾಡುತ್ತಿದೆ, ನಮ್ಮ ಕನಸುಗಳನ್ನು ತಡೆ ಹಿಡಿದಿದೆ, ನಮ್ಮ ಪ್ರಯತ್ನಗಳನ್ನು ನಿರ್ಲಕ್ಷಿಸಿದೆ ಅನ್ನೋ ಭಾವನೆ ನಮ್ಮೊಳಗೆ ನಿಧಾನವಾಗಿ ಬೇರು ಬಿಡುತ್ತದೆ. ಆದರೆ ಸಮಯ ಎಂದಿಗೂ ವಿರೋಧಿಯಲ್ಲ, ಅದು ಮೌನದ ಗುರು. ಅದರ ಪಾಠಗಳು ಶಬ್ದದಲ್ಲಿಲ್ಲ, ಅನುಭವದಲ್ಲಿವೆ. ಆ ಅನುಭವಗಳನ್ನು ಸ್ವೀಕರಿಸಲು ಬೇಕಾದ ಗುಣವೇ ತಾಳ್ಮೆ. ತಾಳ್ಮೆಯಿಲ್ಲದೆ ಸಮಯದ ಜೊತೆ ನಡೆಯಲು ಸಾಧ್ಯವಿಲ್ಲ. ಸಮಯ ಓಡೋದಿಲ್ಲ, ಅದು ನಡೆಯುತ್ತದೆ. ನಾವು ಮಾತ್ರ ಅದಕ್ಕಿಂತ ಮುಂದೆ ಓಡಲು ಪ್ರಯತ್ನಿಸುತ್ತೇವೆ, ಅಲ್ಲಿ ನಾವು ಕುಸಿಯುತ್ತೇವೆ. ಕರ್ಮ ಅನ್ನೋ ಪದವನ್ನು ನಾವು ಬಹುತೇಕ ಫಲದ ದೃಷ್ಟಿಯಿಂದ ಮಾತ್ರ ನೋಡುತ್ತೇವೆ. ನಾನು ಇದನ್ನು ಮಾಡಿದರೆ ಅದು ಸಿಗಬೇಕು, ನಾನು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಆಗಬೇಕು ಅನ್ನೋ ಲೆಕ್ಕಾಚಾರ ನಮ್ಮೊಳಗೆ ಅಚಲವಾಗಿದೆ. ಆದರೆ ಕರ್ಮದ ನಿಜವಾದ ಅರ್ಥ ಫಲದಲ್ಲಿಲ್ಲ, ಪ್ರಕ್ರಿಯೆಯಲ್ಲಿ ಇದೆ. ಕರ್ಮ ಅನ್ನೋದು ಬೀಜ ಬಿತ್ತುವ ಕ್ರಿಯೆ, ಫಲ ಬರುವುದು ಮಣ್ಣಿನ, ಮಳೆಯ, ಕಾಲದ ಕೈಯಲ್ಲಿ. ತಾಳ್ಮೆ ಇಲ್ಲದವನು ಪ್ರತಿದಿನ ಮಣ್ಣನ್ನು ತೋಡಿ ಬೀಜ ಬೆಳೆದಿದೆಯಾ ಅಂತ ನೋಡುತ್ತಾನೆ. ತಾಳ್ಮೆ ಇರುವವನು ನೀರು ಹಾಕುತ್ತಾನೆ, ಸೂರ್ಯನಿಗೆ ಬಿಟ್ಟು ಬಿಡುತ್ತಾನೆ ಮತ್ತು ನಿರಾಳವಾಗಿ ಕಾಯುತ್ತಾನೆ. ಅವನ ನಿರಾಳತೆಯಲ್ಲೇ ಅವನ ಶಕ್ತಿ ಅಡಗಿದೆ.
ಆತ್ಮವಿಕಾಸ ಅನ್ನೋದು ಹೊರಗೆ ಕಾಣಿಸುವ ಬದಲಾವಣೆಯಲ್ಲ, ಅದು ಒಳಗೆ ನಡೆಯುವ ನಿಧಾನ ಪರಿವರ್ತನೆ. ನಾವು ಯಾವ ದಿನ ಧ್ಯಾನ ಆರಂಭಿಸಿದ್ದೇವೆ, ಯಾವ ದಿನ ನಮ್ಮ ಕೋಪ ಕಡಿಮೆಯಾಯಿತು, ಯಾವ ಕ್ಷಣದಲ್ಲಿ ನಮ್ಮ ಭಯ ಕರಗಿತು ಅನ್ನೋದನ್ನು ನಾವು ನಿಖರವಾಗಿ ಹೇಳಲಾರದು. ಏಕೆಂದರೆ ಈ ಬದಲಾವಣೆಗಳು ಶಬ್ದವಿಲ್ಲದೆ ನಡೆಯುತ್ತವೆ, ಮಣ್ಣಿನೊಳಗೆ ಬೇರು ಬೆಳೆದಂತೆ, ಕಣ್ಣುಗಳಿಗೆ ಕಾಣದೆ. ತಾಳ್ಮೆಯಿಲ್ಲದ ಮನಸ್ಸು ಇಂಥ ಬದಲಾವಣೆಗಳನ್ನು ಗುರುತಿಸಲಾರದು. ಅದು ತಕ್ಷಣದ ಪ್ರಗತಿಯನ್ನು ಮಾತ್ರ ಅಳೆಯುತ್ತದೆ. ತಾಳ್ಮೆಯ ಮನಸ್ಸು ಪ್ರತೀ ಸಣ್ಣ ಬದಲಾವಣೆಯನ್ನು ಗೌರವಿಸುತ್ತದೆ. ನಮ್ಮ ಜೀವನದಲ್ಲಿ ಬರುವ ವಿಳಂಬಗಳು ಬಹುಶಃ ದಂಡನೆಯಲ್ಲ, ತಯಾರಿ. ನಾವು ಇನ್ನೂ ಸಿದ್ಧರಾಗಿಲ್ಲ ಅನ್ನೋದನ್ನು ಜೀವನ ಮೃದುವಾಗಿ ಸೂಚಿಸುತ್ತದೆ. ಆ ಸೂಚನೆಯನ್ನು ಶಾಪವಾಗಿ ನೋಡಿದರೆ ನಾವು ಕೋಪಗೊಳ್ಳುತ್ತೇವೆ. ಅದನ್ನೇ ಕೃಪೆಯಾಗಿ ನೋಡಿದರೆ ನಾವು ಬೆಳೆಕೊಳ್ಳುತ್ತೇವೆ. ತಾಳ್ಮೆ ಈ ದೃಷ್ಟಿಕೋನವನ್ನು ಕೊಡುತ್ತದೆ. ಅದು ನಮಗೆ ಜೀವನದ ಮೇಲೆ ವಿಶ್ವಾಸ ಇಡುವ ಧೈರ್ಯ ನೀಡುತ್ತದೆ. ಎಲ್ಲವೂ ನನ್ನ ಕೈಯಲ್ಲೇ ಇರಬೇಕು ಅನ್ನೋ ಅಹಂಕಾರವನ್ನು ನಿಧಾನವಾಗಿ ಕರಗಿಸುತ್ತದೆ. ನೋವಿನ ಕ್ಷಣಗಳಲ್ಲಿ ತಾಳ್ಮೆ ಅತ್ಯಂತ ಕಠಿಣ ಪಾಠ. ಏಕೆಂದರೆ ನೋವು ಉತ್ತರ ಕೇಳುತ್ತದೆ. ಏಕೆ ನನ್ನೊಂದಿಗೆ ಇಂಥದ್ದಾಯಿತು ಅಂತ ಮನಸ್ಸು ಕೂಗುತ್ತದೆ. ಆದರೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಮಯದೊಂದಿಗೆ ಮಾತ್ರ ಬರುತ್ತದೆ. ಕೆಲವೊಮ್ಮೆ ಬರೋದಿಲ್ಲ ಕೂಡ. ಆ ಉತ್ತರವಿಲ್ಲದ ಖಾಲಿತನದಲ್ಲೇ ಬದುಕುವ ಕಲೆಯೇ ತಾಳ್ಮೆ. ಆ ಖಾಲಿತನ ನಮ್ಮನ್ನು ಮುರಿಯುವುದಿಲ್ಲ, ಅದು ನಮ್ಮನ್ನು ವಿಸ್ತರಿಸುತ್ತದೆ. ನೋವನ್ನು ಹೊತ್ತುಕೊಂಡು ಮುಂದೆ ನಡೆಯುವ ಶಕ್ತಿ ಅಲ್ಲಿ ಹುಟ್ಟುತ್ತದೆ. ತಾಳ್ಮೆ ನಮ್ಮ ಪ್ರತಿಕ್ರಿಯೆಗಳನ್ನು ಶುದ್ಧಗೊಳಿಸುತ್ತದೆ. ಪ್ರತಿಯೊಂದು ಘಟನೆಗೆ ತಕ್ಷಣ ಪ್ರತಿಕ್ರಿಯಿಸದೆ ಪ್ರತಿಬಿಂಬಿಸುವ ಶಕ್ತಿ ಕೊಡುತ್ತದೆ. ಆ ಪ್ರತಿಬಿಂಬಿಸುವ ಕ್ಷಣದಲ್ಲಿ ನಾವು ನಮ್ಮನ್ನು ನೋಡುತ್ತೇವೆ. ನಮ್ಮ ಭಯ, ನಮ್ಮ ಅಸುರಕ್ಷತೆ, ನಮ್ಮ ನಿರೀಕ್ಷೆಗಳ ಮೂಲ ಎಲ್ಲ ಕ್ಲಿಯರ್ ಆಗುತ್ತವೆ. ತಾಳ್ಮೆಯಿಲ್ಲದೆ ನಾವು ಇತರರ ಮೇಲೆ ದೋಷಾರೋಪಣೆ ಮಾಡುತ್ತೇವೆ. ತಾಳ್ಮೆಯೊಂದಿಗೆ ನಾವು ಒಳಗೆ ನೋಡಿಕೊಳ್ಳುತ್ತೇವೆ. ಈ ಒಳನೋಟವೇ ಆತ್ಮವಿಕಾಸದ ಮೊದಲ ಹೆಜ್ಜೆ. ಸಮಯ ಮತ್ತು ತಾಳ್ಮೆ ಒಟ್ಟಿಗೆ ಕೆಲಸ ಮಾಡುವಾಗ ಕರ್ಮದ ಗಾಢ ಅರ್ಥ ನಮ್ಮ ಮುಂದೆ ತೆರೆಕೊಳ್ಳುತ್ತದೆ. ನಾವು ಮಾಡಬೇಕಾದುದನ್ನು ನಿಷ್ಠೆಯಿಂದ ಮಾಡುವುದು, ಫಲವನ್ನು ಸಮಯದ ಕೈಗೆ ಒಪ್ಪಿಸುವುದು. ಇದು ಸರಳವಾಗಿ ಕೇಳಿಸುತ್ತದೆ, ಆದರೆ ಆಚರಣೆಯಲ್ಲಿ ಅತ್ಯಂತ ಕಠಿಣ. ಏಕೆಂದರೆ ಮನಸ್ಸು ನಿಯಂತ್ರಣ ಬಯಸುತ್ತದೆ. ತಾಳ್ಮೆ ನಿಯಂತ್ರಣ ಬಿಡಿಸುವ ಕಲೆಯನ್ನು ಕಲಿಸುತ್ತದೆ. ಆ ಬಿಡುವಿಕೆಯಲ್ಲೇ ಶಾಂತಿ ಅಡಗಿದೆ. ಇಂದು ಜಗತ್ತು ತಕ್ಷಣದ ತೃಪ್ತಿಯನ್ನು ಮಾರುತ್ತದೆ. ಒಂದು ಕ್ಲಿಕ್, ಒಂದು ಕ್ಷಣ, ಒಂದು ಪ್ರತಿಕ್ರಿಯೆ. ಆದರೆ ಆತ್ಮಕ್ಕೆ ತಕ್ಷಣದ ತೃಪ್ತಿ ಬೇಡ. ಆತ್ಮಕ್ಕೆ ನಿಜವಾದ ತೃಪ್ತಿ ಬೇಕು. ಅದು ಕಾಲ ತೆಗೆದುಕೊಳ್ಳುತ್ತದೆ. ತಾಳ್ಮೆಯಿಲ್ಲದೆ ಆ ತೃಪ್ತಿಗೆ ತಲುಪಲು ಸಾಧ್ಯವಿಲ್ಲ. ತಾಳ್ಮೆ ನಮ್ಮನ್ನು ನಿಧಾನಗೊಳಿಸುತ್ತದೆ, ಆದರೆ ಆ ನಿಧಾನದಲ್ಲೇ ಆಳ ಇದೆ. ಆ ಆಳವೇ ಜೀವನದ ಸೌಂದರ್ಯ.
ಈ ಹಂತದಲ್ಲಿ ತಾಳ್ಮೆ ನಮಗೆ ಒಂದು ಮಹತ್ವದ ಸತ್ಯವನ್ನು ಹೇಳುತ್ತದೆ. ನೀನು ತಡವಾಗಿಲ್ಲ, ನೀನು ತಯಾರಾಗುತ್ತಿದ್ದೀಯ. ಈ ಭಾವನೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ, ಆತುರದ ಭಾರವನ್ನು ಇಳಿಸುತ್ತದೆ ಮತ್ತು ನಾವು ನಮ್ಮ ಪಯಣವನ್ನು ನಮ್ಮ ವೇಗದಲ್ಲಿ ಸಾಗಲು ಧೈರ್ಯ ನೀಡುತ್ತದೆ.
ತಾಳ್ಮೆ ನಮ್ಮನ್ನು ಒಂದು ಮೌನದ ಬಾಗಿಲಿಗೆ ಕರೆದುಕೊಂಡು ಹೋಗುತ್ತದೆ. ಆ ಬಾಗಿಲಿನ ಹತ್ತಿರ ಏನಿದೆ ಅನ್ನೋದನ್ನು ನಾವು ಮೊದಲಿಗೆ ಕಾಣಲಾರದು. ಅಲ್ಲಿ ಶಬ್ದಗಳಿಲ್ಲ, ಘೋಷಣೆಗಳಿಲ್ಲ, ಸಾಧನೆಯ ಘಂಟೆಧ್ವನಿಯಿಲ್ಲ. ಅಲ್ಲಿ ಇರುವುದೇ ನಂಬಿಕೆ, ಕಾಣದಿದ್ದರೂ ನಿಲ್ಲುವ ನಂಬಿಕೆ, ಉತ್ತರ ಇಲ್ಲದಿದ್ದರೂ ಮುಂದೆ ನಡೆಯುವ ನಂಬಿಕೆ. ತಾಳ್ಮೆ ಮತ್ತು ನಂಬಿಕೆ ಬೇರೆ ಬೇರೆ ಗುಣಗಳಂತೆ ಕಾಣಿಸಿದರೂ ಅವು ಒಂದೇ ನಾಣ್ಯದ ಎರಡು ಮುಖಗಳು. ತಾಳ್ಮೆ ಇಲ್ಲದೆ ನಂಬಿಕೆ ಉಳಿಯುವುದಿಲ್ಲ, ನಂಬಿಕೆ ಇಲ್ಲದೆ ತಾಳ್ಮೆ ಜೀವಂತವಾಗುವುದಿಲ್ಲ. ನಂಬಿಕೆ ಅನ್ನೋದು ಎಲ್ಲವೂ ಚೆನ್ನಾಗಿರುತ್ತದೆ ಅನ್ನೋ ಭ್ರಮೆಯಲ್ಲ, ಅದು ಎಲ್ಲವೂ ಈಗ ಅರ್ಥವಾಗಬೇಕಿಲ್ಲ ಅನ್ನೋದನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ. ಜೀವನದ ಕೆಲ ಅಧ್ಯಾಯಗಳು ಕತ್ತಲಲ್ಲಿ ಬರೆಯಲ್ಪಟ್ಟಂತೆ ಕಾಣುತ್ತವೆ. ಅಲ್ಲಿ ಸಾಲುಗಳು ಸ್ಪಷ್ಟವಾಗುವುದಿಲ್ಲ, ಅರ್ಥ ಗೊಂದಲವಾಗುತ್ತದೆ. ಆ ಅಧ್ಯಾಯವನ್ನು ಹರಿದು ಹಾಕಬಾರದು ಅನ್ನೋ ತಾಳ್ಮೆಯೇ ನಂಬಿಕೆ. ಏಕೆಂದರೆ ಅದೇ ಪುಸ್ತಕದ ಮುಂದಿನ ಪುಟಗಳಲ್ಲಿ ಆ ಕತ್ತಲಿನ ಅರ್ಥ ಬೆಳಗಾಗಿ ಬಿಚ್ಚಿಕೊಳ್ಳುತ್ತದೆ. ಈ ಅನುಭವವನ್ನು ಪಡೆದವನು ಮಾತ್ರ ನಂಬಿಕೆಯ ಮೌಲ್ಯವನ್ನು ಅರಿಯುತ್ತಾನೆ. ಶರಣಾಗತಿ ಅನ್ನೋ ಪದವನ್ನು ನಾವು ಬಹುಶಃ ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ. ಶರಣಾಗತಿ ಎಂದರೆ ಕೈಬಿಡುವುದಲ್ಲ, ಅದು ಹೋರಾಟ ನಿಲ್ಲಿಸುವುದೂ ಅಲ್ಲ. ಅದು ನಾನು ನನ್ನ ಶ್ರೇಷ್ಠ ಪ್ರಯತ್ನ ಮಾಡಿದ್ದೇನೆ, ಉಳಿದದ್ದು ನನ್ನ ಕೈಯಲ್ಲಿಲ್ಲ ಅನ್ನೋ ಪ್ರಾಮಾಣಿಕ ಒಪ್ಪಿಗೆ. ಈ ಒಪ್ಪಿಗೆಯೊಳಗೆ ಅಪಾರ ಶಕ್ತಿ ಅಡಗಿದೆ. ತಾಳ್ಮೆಯಿಲ್ಲದೆ ಶರಣಾಗತಿಗೆ ಬರಲು ಸಾಧ್ಯವಿಲ್ಲ, ಏಕೆಂದರೆ ಮನಸ್ಸು ಇನ್ನೂ ಹಿಡಿತ ಬಿಡಲು ಸಿದ್ಧವಾಗಿಲ್ಲ. ತಾಳ್ಮೆ ಆ ಹಿಡಿತವನ್ನು ನಿಧಾನವಾಗಿ ಸಡಿಲಗೊಳಿಸುತ್ತದೆ. ನಮ್ಮ ಅಹಂಕಾರ ನಮಗೆ ಸದಾ ಹೇಳುತ್ತದೆ, ನೀನು ನಿಯಂತ್ರಿಸಬೇಕು, ನೀನು ಗೆಲ್ಲಬೇಕು, ನೀನು ಸಾಬೀತುಪಡಿಸಬೇಕು. ಆದರೆ ಜೀವನದ ದೊಡ್ಡ ಪಾಠಗಳು ಸಾಬೀತಿನಲ್ಲಿಲ್ಲ, ಸ್ವೀಕಾರದಲ್ಲಿವೆ. ಸ್ವೀಕಾರ ಅಂದರೆ ಸೋಲು ಅಲ್ಲ, ಅದು ವಾಸ್ತವದೊಂದಿಗೆ ಸ್ನೇಹ ಮಾಡುವುದು. ತಾಳ್ಮೆ ಈ ಸ್ನೇಹವನ್ನು ಬೆಳೆಸುತ್ತದೆ. ನಾವು ಬದಲಾಯಿಸಲಾರದೇ ಇರುವ ಸಂಗತಿಗಳನ್ನು ಒಪ್ಪಿಕೊಳ್ಳಲು ಕಲಿಸುತ್ತದೆ. ಆ ಒಪ್ಪಿಗೆಯಲ್ಲೇ ಮನಸ್ಸಿನ ಶಾಂತಿ ಹುಟ್ಟುತ್ತದೆ. ಪರೀಕ್ಷೆಗಳ ಸಮಯದಲ್ಲಿ ತಾಳ್ಮೆ ಅತ್ಯಂತ ಮೌನವಾಗಿರುತ್ತದೆ. ಅದು ನಮ್ಮ ಕೈ ಹಿಡಿದುಕೊಂಡು ಘೋಷಣೆ ಮಾಡುವುದಿಲ್ಲ. ಅದು ನಮ್ಮ ಪಕ್ಕದಲ್ಲೇ ಕುಳಿತುಕೊಂಡು ಉಸಿರಾಡುತ್ತದೆ. ಆ ಉಸಿರಾಟದಲ್ಲಿ ಒಂದು ಭರವಸೆ ಇರುತ್ತದೆ, ಇದು ಕೂಡ ಹಾದು ಹೋಗುತ್ತದೆ. ಈ ವಾಕ್ಯವನ್ನು ನಾವು ಅನೇಕ ಬಾರಿ ಕೇಳಿದ್ದೇವೆ, ಆದರೆ ಅದರ ಆಳವನ್ನು ಅನುಭವಿಸುವುದು ಕಷ್ಟ.
ನೋವು ನಮ್ಮನ್ನು ಸುತ್ತುವರೆದಾಗ ಕಾಲ ನಿಂತಂತೆ ಕಾಣುತ್ತದೆ. ಆದರೆ ತಾಳ್ಮೆ ನಮಗೆ ಕಾಲ ಇನ್ನೂ ನಡೆಯುತ್ತಿದೆ ಅನ್ನೋದನ್ನು ನೆನಪಿಸುತ್ತದೆ. ನಂಬಿಕೆಯ ಜೊತೆಗೆ ತಾಳ್ಮೆ ಬಂದಾಗ ನಾವು ಜೀವನವನ್ನು ಬೇರೆ ದೃಷ್ಟಿಯಿಂದ ನೋಡಲು ಆರಂಭಿಸುತ್ತೇವೆ. ಘಟನೆಗಳನ್ನು ಶಿಕ್ಷೆಯಾಗಿ ಅಲ್ಲ, ರೂಪಿಸುವ ಪ್ರಕ್ರಿಯೆಯಾಗಿ ನೋಡುತ್ತೇವೆ. ಪ್ರತಿಯೊಂದು ವಿಫಲತೆಯಲ್ಲೂ ಒಂದು ಸಿದ್ಧತೆ ಇದೆ ಅನ್ನೋದನ್ನು ಅರಿಯುತ್ತೇವೆ. ಈ ಅರಿವು ಬಂದ ಮೇಲೆ ಆತುರ ಕಡಿಮೆಯಾಗುತ್ತದೆ. ಹೋಲಿಕೆಗಳ ವಿಷ ನಮ್ಮೊಳಗೆ ನಿಧಾನವಾಗಿ ಕರಗುತ್ತದೆ. ಇತರರ ವೇಗ ನಮ್ಮನ್ನು ಕಾಡುವುದಿಲ್ಲ, ಏಕೆಂದರೆ ನಮ್ಮ ಪಯಣ ನಮ್ಮದೇ ಅನ್ನೋ ನಿಶ್ಚಿತತೆ ಮೂಡುತ್ತದೆ. ಶರಣಾಗತಿ ತಾಳ್ಮೆಗೆ ಒಂದು ವಿಶ್ರಾಂತಿ ಕೊಡುತ್ತದೆ. ನಿರಂತರ ಹೋರಾಟದಿಂದ ದಣಿದ ಮನಸ್ಸಿಗೆ ಅದು ತಂಪು ಗಾಳಿ. ಎಲ್ಲವೂ ನನ್ನ ಮೇಲೆ ಅವಲಂಬಿತವಲ್ಲ ಅನ್ನೋದನ್ನು ಒಪ್ಪಿಕೊಳ್ಳುವ ಕ್ಷಣದಲ್ಲಿ ಭಾರ ಇಳಿಯುತ್ತದೆ. ಈ ಭಾರದ ಇಳಿಕೆಯಿಂದಲೇ ನಿಜವಾದ ಶಕ್ತಿ ಹುಟ್ಟುತ್ತದೆ. ವಿಚಿತ್ರವಾಗಿ ನಾವು ಬಿಡಿಸಿದಾಗಲೇ ನಾವು ಗಟ್ಟಿಯಾಗುತ್ತೇವೆ. ನಾವು ನಂಬಿದಾಗಲೇ ನಾವು ಸ್ಥಿರವಾಗುತ್ತೇವೆ. ಆತ್ಮವಿಕಾಸದ ದಾರಿಯಲ್ಲಿ ತಾಳ್ಮೆ ನಮಗೆ ನಿಧಾನವಾಗಿ ರೂಪುಗೊಳ್ಳುವ ವ್ಯಕ್ತಿತ್ವವನ್ನು ಕೊಡುತ್ತದೆ. ಆ ವ್ಯಕ್ತಿತ್ವಕ್ಕೆ ಶಬ್ದ ಬೇಡ, ಅದರ ಉಪಸ್ಥಿತಿಯೇ ಸಾಕು. ಅದು ಪ್ರತಿಕ್ರಿಯೆಗಿಂತ ಪ್ರತಿಬಿಂಬವನ್ನು ಆರಿಸುತ್ತದೆ. ಅದು ಗಲಾಟೆಯಲ್ಲೂ ಮೌನವನ್ನು ಹುಡುಕುತ್ತದೆ. ಈ ಮೌನ ಪಲಾಯನವಲ್ಲ, ಅದು ಆಂತರಿಕ ಸಮತೋಲನ. ಜೀವನದಲ್ಲಿ ಕೆಲವರು ಜೋರಾಗಿ ಮಾತನಾಡುತ್ತಾರೆ, ಕೆಲವರು ನಿಧಾನವಾಗಿ ಬೆಳೆಯುತ್ತಾರೆ. ತಾಳ್ಮೆಯ ದಾರಿ ಎರಡನೆಯದು. ಅದು ಹೊರಗೆ ಹೆಚ್ಚು ಕಾಣುವುದಿಲ್ಲ, ಆದರೆ ಒಳಗೆ ಗಟ್ಟಿಯಾಗಿರುತ್ತದೆ. ಈ ಗಟ್ಟಿತನವೇ ಸಂಕಷ್ಟಗಳಲ್ಲಿ ನಮ್ಮನ್ನು ಉಳಿಸುತ್ತದೆ. ತಾಳ್ಮೆಯಿಲ್ಲದ ಧೈರ್ಯ ಮುರಿದು ಬೀಳಬಹುದು, ಆದರೆ ತಾಳ್ಮೆಯಿಂದ ಹುಟ್ಟಿದ ಧೈರ್ಯ ಕಾಲಕ್ಕೂ ಎದುರಾಗಿ ನಿಲ್ಲುತ್ತದೆ. ಈ ಹಂತದಲ್ಲಿ ನಾವು ಒಂದು ಸತ್ಯಕ್ಕೆ ಹತ್ತಿರವಾಗುತ್ತೇವೆ. ನಮ್ಮ ಶಕ್ತಿ ನಾವು ಎಷ್ಟು ನಿಯಂತ್ರಿಸುತ್ತೇವೆ ಅನ್ನೋದರಲ್ಲಿ ಇಲ್ಲ, ನಾವು ಎಷ್ಟು ನಂಬಿ ಬಿಡುತ್ತೇವೆ ಅನ್ನೋದರಲ್ಲಿದೆ. ಈ ಬಿಡುವಿಕೆ ಸೋಲು ಅಲ್ಲ, ಅದು ವಿಶ್ವಾಸದ ಘೋಷಣೆ. ಮತ್ತು ಆ ಘೋಷಣೆಯೊಳಗೆ ತಾಳ್ಮೆಯೇ ಹೃದಯ.
ತಾಳ್ಮೆ ದೊಡ್ಡ ಮಾತುಗಳಲ್ಲಿ ಮಾತ್ರ ಇರುವ ಗುಣವಲ್ಲ. ಅದು ನಮ್ಮ ಪ್ರತಿದಿನದ ಸಣ್ಣ ಸಣ್ಣ ಕ್ಷಣಗಳಲ್ಲಿ ಪರೀಕ್ಷೆಗೆ ಒಳಗಾಗುತ್ತದೆ. ಬೆಳಗಿನ ಜಾವ ಎದ್ದ ಕ್ಷಣದಿಂದ ರಾತ್ರಿ ಕಣ್ಣು ಮುಚ್ಚುವವರೆಗೆ ನಾವು ಮಾಡುವ ಪ್ರತಿಯೊಂದು ಆಯ್ಕೆಯಲ್ಲೂ ತಾಳ್ಮೆ ಅಥವಾ ಆತುರ ಅಡಗಿರುತ್ತದೆ. ಯಾರಾದರೂ ಮಾತು ತಪ್ಪಾಗಿ ಹೇಳಿದರು ಅಂದ್ರೆ ತಕ್ಷಣ ಪ್ರತಿಕ್ರಿಯಿಸುವುದೇ ಅಥವಾ ಕ್ಷಣಕಾಲ ನಿಲ್ಲುವುದೇ? ಈ ಸಣ್ಣ ವಿರಾಮವೇ ತಾಳ್ಮೆಯ ಅಭ್ಯಾಸ. ಆ ವಿರಾಮದಲ್ಲಿ ನಾವು ನಮ್ಮನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಕೋಪವನ್ನೋ ಅರಿವನ್ನೋ, ಗೊಂದಲವನ್ನೋ ಸ್ಪಷ್ಟತೆಯನ್ನೋ. ದೈನಂದಿನ ಜೀವನದಲ್ಲಿ ತಾಳ್ಮೆ ಅನ್ನೋದು ಒಂದು ಶಿಸ್ತು. ಹೊರಗಿನಿಂದ ಅದು ಕಟ್ಟುನಿಟ್ಟಾಗಿ ಕಾಣುವುದಿಲ್ಲ, ಆದರೆ ಒಳಗೆ ಅದು ಗಟ್ಟಿಯಾಗಿ ಕೆಲಸ ಮಾಡುತ್ತದೆ. ಮನಸ್ಸಿಗೆ ಪ್ರತಿದಿನ ಹೇಳಿಕೊಳ್ಳಬೇಕು, ಎಲ್ಲವನ್ನೂ ಈಗಲೇ ಸರಿಪಡಿಸಬೇಕಿಲ್ಲ, ಎಲ್ಲ ಪ್ರಶ್ನೆಗೂ ಈಗಲೇ ಉತ್ತರ ಬೇಕಿಲ್ಲ, ಎಲ್ಲ ನೋವಿಗೂ ಈಗಲೇ ಮದ್ದು ಸಿಗಬೇಕಿಲ್ಲ. ಈ ನೆನಪು ಮನಸ್ಸನ್ನು ಮೃದುವಾಗಿಸುತ್ತದೆ. ಮೃದು ಮನಸ್ಸೇ ದೀರ್ಘಕಾಲ ತಾಳಬಲ್ಲದು. ಗಟ್ಟಿತನ ಯಾವಾಗಲೂ ಕಠಿಣತೆಯಲ್ಲಿಲ್ಲ, ಲವಚಿಕತೆಯಲ್ಲಿದೆ.
ನಮ್ಮ ಮಾತಿನಲ್ಲೇ ತಾಳ್ಮೆಯ ಗುಣ ಸ್ಪಷ್ಟವಾಗಿ ಕಾಣಿಸುತ್ತದೆ. ತಾಳ್ಮೆಯಿಲ್ಲದ ಮಾತುಗಳು ಕತ್ತಿಯಂತೆ ಕತ್ತರಿಸುತ್ತವೆ. ತಾಳ್ಮೆ ಇರುವ ಮಾತುಗಳು ಔಷಧಿಯಂತೆ ಗುಣಪಡಿಸುತ್ತವೆ. ಎಲ್ಲ ಸತ್ಯವನ್ನೂ ಹೇಳಬಹುದು, ಆದರೆ ಹೇಳುವ ಸಮಯ, ವಿಧಾನ, ಉದ್ದೇಶ ಇವುಗಳನ್ನೆಲ್ಲ ತಾಳ್ಮೆ ನಿರ್ಧರಿಸುತ್ತದೆ. ಕೆಲವೊಮ್ಮೆ ಮೌನವೇ ಅತಿದೊಡ್ಡ ಕಾಳಜಿ. ಆ ಮೌನ ದೌರ್ಬಲ್ಯತೆ ಅಲ್ಲ, ಅದು ಪ್ರೌಢಿಮೆ. ಕೆಲಸ, ಹೊಣೆಗಾರಿಕೆ, ಕುಟುಂಬ, ಕನಸುಗಳು ಇವೆಲ್ಲದರ ಮಧ್ಯೆ ತಾಳ್ಮೆ ಸಮತೋಲನದ ಕೀಲಿ. ನಾವು ಎಲ್ಲವನ್ನೂ ಸಮಾನವಾಗಿ ಹಿಡಿದುಕೊಳ್ಳಲು ಪ್ರಯತ್ನಿಸಿದಾಗಲೇ ಕೈಜಾರಿ ಬೀಳುತ್ತದೆ. ತಾಳ್ಮೆ ನಮಗೆ ಪ್ರಾಧಾನ್ಯತೆ ಕಲಿಸುತ್ತದೆ. ಈಗ ಏನು ಮುಖ್ಯ, ಏನು ಕಾಯಬಹುದು ಅನ್ನೋದನ್ನು ಅರಿಯಲು ಸಹಾಯ ಮಾಡುತ್ತದೆ. ಈ ಅರಿವು ಜೀವನವನ್ನು ಗೊಂದಲದಿಂದ ಶಿಸ್ತಿನ ಕಡೆಗೆ ಕರೆದೊಯ್ಯುತ್ತದೆ. ತಾಳ್ಮೆ ನಮ್ಮ ನಿರೀಕ್ಷೆಗಳನ್ನು ಶುದ್ಧಗೊಳಿಸುತ್ತದೆ. ಅನೇಕ ಬಾರಿ ನಾವು ನೋವು ಅನುಭವಿಸುವುದು ಪರಿಸ್ಥಿತಿಯಿಂದ ಅಲ್ಲ, ನಮ್ಮ ನಿರೀಕ್ಷೆಯಿಂದ. ಇತರರು ನಮ್ಮಂತೆ ಯೋಚಿಸಬೇಕು, ಜೀವನ ನಮ್ಮ ಯೋಜನೆಯಂತೆ ನಡೆಯಬೇಕು ಅನ್ನೋ ನಿರೀಕ್ಷೆ ಭಾರವಾಗಿ ಕುಳಿತುಕೊಳ್ಳುತ್ತದೆ. ತಾಳ್ಮೆ ಆ ಭಾರವನ್ನು ನಿಧಾನವಾಗಿ ಇಳಿಸುತ್ತದೆ. ಎಲ್ಲವೂ ನಮ್ಮ ನಿಯಂತ್ರಣದಲ್ಲಿಲ್ಲ ಅನ್ನೋದನ್ನು ಒಪ್ಪಿಕೊಳ್ಳುವ ಶಾಂತಿ ಕೊಡುತ್ತದೆ. ದೈನಂದಿನ ಬದುಕಿನಲ್ಲಿ ತಾಳ್ಮೆ ಅಂದರೆ ಕಷ್ಟಗಳನ್ನು ಮರೆತು ಬಿಡುವುದಲ್ಲ, ಅವುಗಳನ್ನು ಎದುರಿಸುವ ವಿಧಾನವನ್ನು ಬದಲಾಯಿಸುವುದು. ಸಮಸ್ಯೆ ಬಂದಾಗ ಇದರಿಂದ ನಾನು ಮುರಿಯುತ್ತೇನೆ ಅನ್ನೋದಕ್ಕಿಂತ ಇದು ನನ್ನನ್ನು ರೂಪಿಸುತ್ತದೆ ಅನ್ನೋ ದೃಷ್ಟಿಕೋನ. ಈ ದೃಷ್ಟಿಕೋನ ಒಂದು ದಿನದಲ್ಲಿ ಬರೋದಿಲ್ಲ, ಅದು ಪ್ರತಿದಿನದ ಅಭ್ಯಾಸದಿಂದ ಹುಟ್ಟುತ್ತದೆ. ಪ್ರತಿದಿನ ನಾವು ಸ್ವಲ್ಪ ಕಡಿಮೆ ಪ್ರತಿಕ್ರಿಯಿಸಿದಾಗ, ಸ್ವಲ್ಪ ಹೆಚ್ಚು ಕೇಳಿದಾಗ, ಸ್ವಲ್ಪ ನಿಧಾನವಾಗಿ ನಡೆದಾಗ ತಾಳ್ಮೆ ನಮ್ಮನ್ನು ಒಳಗಿನ ಶಬ್ದದಿಂದ ಹೊರತರುತ್ತದೆ. ನಿರಂತರ ಚಿಂತನೆ, ಆತಂಕ, ಹೋಲಿಕೆ, ಆಲ್ ಸ್ಲೋ ಡೌನ್. ಆ ನಿಧಾನದಲ್ಲೇ ನಾವು ನಮ್ಮನ್ನು ಕೇಳಿಕೊಳ್ಳಲು ಆರಂಭಿಸುತ್ತೇವೆ. ನನಗೆ ನಿಜವಾಗಿಯೂ ಬೇಕಾದದ್ದೇನು? ನಾನು ಓಡುತ್ತಿರುವ ದಾರಿ ನನ್ನದೇನಾ? ಈ ಪ್ರಶ್ನೆಗಳು ಉತ್ತರಕ್ಕಿಂತ ಮೊದಲು ಮೌನ ಕೇಳುತ್ತವೆ. ಆ ಮೌನವನ್ನು ಸಹಿಸುವ ಶಕ್ತಿಯೇ ತಾಳ್ಮೆ. ಸಂಬಂಧಗಳಲ್ಲಿ ತಾಳ್ಮೆ ದೀರ್ಘಕಾಲದ ನಂಟನ್ನು ಕಟ್ಟುತ್ತದೆ. ಎಲ್ಲವೂ ಸರಾಗವಾಗಿರೋದಿಲ್ಲ. ಅಸಮಾಧಾನ, ತಪ್ಪು ಬಳಕೆ, ಅರ್ಥಭೇದ, ಆಲ್ ಅನವಾಯ್ಡಬಲ್. ಆದರೆ ತಾಳ್ಮೆ ಇದ್ದಾಗ ಈ ಅಸಮಾಧಾನಗಳು ಬಿರುಕಾಗುವುದಿಲ್ಲ, ಅವು ಸೇತುವೆಯಾಗುತ್ತವೆ. ಮಾತನಾಡಲು ಸಮಯ ಕೊಡುವುದು, ಕ್ಷಮೆಗೆ ಅವಕಾಶ ಕೊಡುವುದು, ಬದಲಾವಣೆಗೆ ಜಾಗ ಕೊಡುವುದು, ಇವೆಲ್ಲ ತಾಳ್ಮೆಯ ಅಭಿವ್ಯಕ್ತಿಗಳು. ದೈನಂದಿನ ಜೀವನದ ಈ ಮೌನ ಶಿಸ್ತನ್ನು ನಾವು ಬೆಳೆಸಿದಂತೆ ಜೀವನದ ದೊಡ್ಡ ಪರೀಕ್ಷೆಗಳು ನಮ್ಮನ್ನು ಅಷ್ಟು ಸುಲಭವಾಗಿ ಕದಲಿಸಲಾರವು. ಏಕೆಂದರೆ ನಾವು ಈಗಾಗಲೇ ಒಳಗಿನಿಂದ ತಯಾರಾಗಿರುತ್ತೇವೆ. ತಾಳ್ಮೆ ನಮ್ಮನ್ನು ಗಟ್ಟಿಗೊಳಿಸುತ್ತದೆ, ಆದರೆ ಕಠಿಣವಾಗಿಸುವುದಿಲ್ಲ. ಅದು ನಮ್ಮನ್ನು ಮೃದುವಾಗಿಸುತ್ತದೆ, ಆದರೆ ದುರ್ಬಲಗೊಳಿಸುವುದಿಲ್ಲ. ಈ ಹಂತದಲ್ಲಿ ಒಂದು ಸತ್ಯ ಸ್ಪಷ್ಟವಾಗುತ್ತದೆ. ತಾಳ್ಮೆ ಒಂದು ಗುಣ ಅಲ್ಲ, ಅದು ಒಂದು ಜೀವನ ಶೈಲಿ. ಅದನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು, ಮತ್ತೆ ಮತ್ತೆ. ಆ ಆಯ್ಕೆಯಲ್ಲೇ ನಮ್ಮ ನಿಜವಾದ ಶಕ್ತಿ ಅಡಗಿದೆ.
ಜೀವನದ ಪಯಣದಲ್ಲಿ ನಾವು ದೂರ ಬಂದಾಗ ಒಂದು ಸಂಗತಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ನಾವೆಷ್ಟು ಸಾಧಿಸಿದ್ದೇವೆ ಅನ್ನೋದಕ್ಕಿಂತ ನಾವು ಹೇಗೆ ಬದುಕಿದ್ದೇವೆ ಅನ್ನೋದೇ ನಮ್ಮ ಆತ್ಮಕ್ಕೆ ಮಹತ್ವ. ಆ ಹೇಗೆ ಅನ್ನುವ ಪ್ರಶ್ನೆಗೆ ಉತ್ತರವೇ ತಾಳ್ಮೆ. ತಾಳ್ಮೆ ನಮ್ಮನ್ನು ನಿಧಾನವಾಗಿ, ಆದರೆ ಸ್ಥಿರವಾಗಿ ಅರ್ಥದ ಕಡೆಗೆ ಕರೆದೊಯ್ಯುತ್ತದೆ. ಅರ್ಥ ಅನ್ನೋದು ಗುರಿಯಲ್ಲ, ಅದು ದಾರಿ. ಆ ದಾರಿಯಲ್ಲಿ ನಾವು ಪ್ರತಿದಿನ ಮಾಡುವ ಆಯ್ಕೆಗಳು ನಮ್ಮನ್ನು ರೂಪಿಸುತ್ತವೆ. ಆ ಆಯ್ಕೆಗಳು ಆತುರದಿಂದ ಬಂದವೆಯಾ, ಅರಿವಿನಿಂದ ಬಂದವೆಯಾ ಅನ್ನೋದನ್ನೇ ತಾಳ್ಮೆ ನಿರ್ಧರಿಸುತ್ತದೆ. ನಾವೆಲ್ಲರೂ ಯಾವುದೋ ದಿನ ಬದಲಾಗಬೇಕು, ಶಾಂತಿಯಾಗಬೇಕು, ಸಂಪೂರ್ಣವಾಗಬೇಕು ಅನ್ನೋ ಆಸೆ ಇಟ್ಟುಕೊಂಡಿರುತ್ತೇವೆ. ಆದರೆ ಆ ಬದಲಾವಣೆ ಒಂದು ಕ್ಷಣದಲ್ಲಿ ಆಗುವುದಿಲ್ಲ. ಅದು ಹನಿಯಂತೆ ನಿಧಾನವಾಗಿ ತುಂಬುತ್ತದೆ. ಒಂದು ದಿನ ಹನಿ ಬಿದ್ದು ಹೋದರೂ ಇನ್ನೊಂದು ದಿನ ಮತ್ತೊಂದು ಹನಿ. ಈ ನಿಧಾನತೆಯನ್ನು ಗೌರವಿಸುವುದೇ ತಾಳ್ಮೆ. ಈ ಗೌರವ ಇಲ್ಲದಿದ್ದರೆ ನಾವು ನಮ್ಮ ಮೇಲೆಯೇ ಕೋಪಗೊಳ್ಳುತ್ತೇವೆ. ನಾನು ಇನ್ನೂ ಬದಲಾಗಿಲ್ಲ ಅನ್ನೋ ಅಸಹನೆ ನಮ್ಮನ್ನು ಒಳಗಿನಿಂದ ಕುಗ್ಗಿಸುತ್ತದೆ. ತಾಳ್ಮೆ ನಮಗೆ ಹೇಳುತ್ತದೆ, ನೀನು ಈಗಾಗಲೇ ಬದಲಾಗುತ್ತಿದ್ದೀಯಾ, ನೀನು ಗಮನಿಸದಷ್ಟು ಮೌನವಾಗಿ. ಜೀವನದ ಅರ್ಥ ಬಹುಶಃ ದೊಡ್ಡ ಪ್ರಶ್ನೆಗಳಲ್ಲಿ ಅಲ್ಲ, ಸಣ್ಣ ಕ್ಷಣಗಳಲ್ಲಿ ಅಡಗಿರುತ್ತದೆ. ಯಾರನ್ನೋ ಕೇಳಿಕೊಳ್ಳಲು ಕೊಟ್ಟ ಸಮಯದಲ್ಲಿ, ಯಾರೋ ತಪ್ಪು ಮಾಡಿದಾಗ ಕ್ಷಮಿಸಿದ ಕ್ಷಣದಲ್ಲಿ, ನಮ್ಮ ಕನಸು ವಿಳಂಬವಾದರೂ ಕೈಬಿಡದೆ ಮುಂದುವರೆದ ದಿನಗಳಲ್ಲಿ, ಈ ಎಲ್ಲ ಕ್ಷಣಗಳನ್ನು ಜೋಡಿಸುವ ದಾರವೇ ತಾಳ್ಮೆ. ಅದು ನಮ್ಮ ಜೀವನವನ್ನು ತುಂಡು ತುಂಡಾಗಿ ಅಲ್ಲ, ಒಂದು ನಿರಂತರ ಕಥೆಯಾಗಿ ಮಾಡುತ್ತದೆ. ಆ ಕಥೆಯಲ್ಲಿ ನೋವಿದೆ, ವಿಳಂಬ ಇದೆ, ಮೌನವಿದೆ, ಆದರೆ ಅಲ್ಲಿ ಅರ್ಥವೂ ಇದೆ. ತಾಳ್ಮೆ ನಮ್ಮನ್ನು ಅಂತಿಮವಾಗಿ ಶಾಂತಿಯ ಕಡೆಗೆ ಕರೆದೊಯ್ಯುತ್ತದೆ. ಈ ಶಾಂತಿ ಹೊರಗಿನ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಲ್ಲ. ಎಲ್ಲವೂ ಸರಿಯಾಗಿರುವಾಗ ಮಾತ್ರ ಇರುವ ಶಾಂತಿ ಇದು ಅಲ್ಲ. ಇದು ಗೊಂದಲದ ಮಧ್ಯೆಯೂ ಉಳಿಯುವ ಸ್ಥಿರತೆ. ಈ ಸ್ಥಿರತೆ ಬಂದಾಗ ಜೀವನದ ಏರುಪೇರುಗಳು ನಮ್ಮನ್ನು ಅಲುಗಾಡಿಸಿದರೂ ಮುರಿಯಲಾರವು, ಏಕೆಂದರೆ ನಾವೀಗ ಒಳಗಿನಿಂದ ನಿಂತಿದ್ದೇವೆ. ಆ ಒಳಗಿನ ನಿಲುವಿಗೆ ತಾಳ್ಮೆಯೇ ಅಡಿಪಾಯ. ಈ ಹಂತದಲ್ಲಿ ನಾವು ಒಂದು ಮಹತ್ವದ ಸತ್ಯವನ್ನು ಅರಿಯುತ್ತೇವೆ. ಜೀವನ ನಮ್ಮ ವಿರುದ್ಧ ನಡೆಯುತ್ತಿಲ್ಲ, ಅದು ನಮ್ಮ ಪರವಾಗಿ ರೂಪುಗೊಳ್ಳುತ್ತಿದೆ. ಈ ರೂಪುಗೊಳ್ಳುವಿಕೆಗೆ ಸಮಯ ಬೇಕು. ಆ ಸಮಯವನ್ನು ನಾವು ಶತ್ರುವಾಗಿ ನೋಡಿದರೆ ಜೀವನವೇ ಶತ್ರುವಾಗಿ ಕಾಣಿಸುತ್ತದೆ. ಅದೇ ಸಮಯವನ್ನು ಗುರುವಾಗಿ ನೋಡಿದರೆ ಜೀವನವೇ ಪಾಠವಾಗುತ್ತದೆ. ಈ ದೃಷ್ಟಿಕೋನದ ಬದಲಾವಣೆ ತಾಳ್ಮೆಯಿಂದಲೇ ಸಾಧ್ಯ. ನಾವು ಇತರರಿಗೆ ನೀಡುವ ಅತ್ಯಂತ ದೊಡ್ಡ ಕೊಡುಗೆ ನಮ್ಮ ಶಾಂತ ಮನಸ್ಸು. ಆತುರದ ಮನಸ್ಸು ಇನ್ನಷ್ಟು ಆತುರ ಹುಟ್ಟಿಸುತ್ತದೆ. ತಾಳ್ಮೆಯ ಮನಸ್ಸು ಇತರರಲ್ಲೂ ತಾಳ್ಮೆ ಜಾಗೃತಗೊಳಿಸುತ್ತದೆ. ಈ ರೀತಿ ತಾಳ್ಮೆ ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುತ್ತದೆ. ಅದು ಶಬ್ದವಿಲ್ಲದೆ ಸಮಾಜವನ್ನು ರೂಪಿಸುತ್ತದೆ. ಜೋರಾಗಿ ಬದಲಾವಣೆ ತರುವುದಲ್ಲ, ನಿಧಾನವಾಗಿ ಆಳವಾಗಿ ಬದಲಾವಣೆ ತರುವುದೇ ತಾಳ್ಮೆಯ ಶಕ್ತಿ.
ಜೀವನದ ಕೊನೆಯಲ್ಲೋ ಅಥವಾ ಯಾವುದೋ ಮಹತ್ವದ ಕ್ಷಣದಲ್ಲೋ ಅಲ್ಲ, ಇಂದೇ ನಾವು ಈ ಶಕ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇಂದಿನ ಪ್ರತಿಕ್ರಿಯೆಯಲ್ಲಿ ಸ್ವಲ್ಪ ತಾಳ್ಮೆ, ಇಂದಿನ ನಿರೀಕ್ಷೆಯಲ್ಲಿ ಸ್ವಲ್ಪ ಬಿಡುವಿಕೆ, ಇಂದಿನ ನೋವಿನಲ್ಲಿ ಸ್ವಲ್ಪ ನಂಬಿಕೆ. ಈ ಸ್ವಲ್ಪಗಳೇ ಸೇರಿ ಒಂದು ದೊಡ್ಡ ಜೀವನವಾಗುತ್ತವೆ. ಆ ಜೀವನದಲ್ಲಿ ನಾವು ಗೆದ್ದಿರೋ ಇಲ್ಲವೋ ಅನ್ನೋ ಲೆಕ್ಕ ಮುಖ್ಯವಲ್ಲ, ನಾವು ಸಂಪೂರ್ಣವಾಗಿ ಬದುಕಿದ್ದೇವಾ ಅನ್ನೋ ಪ್ರಶ್ನೆಯೇ ಮುಖ್ಯ. ಹೀಗಾಗಿ ತಾಳ್ಮೆ ನಮ್ಮನ್ನು ದುರ್ಬಲಗೊಳಿಸುವುದಿಲ್ಲ, ಅದು ನಮ್ಮನ್ನು ಆಳಗೊಳಿಸುತ್ತದೆ. ಅದು ನಮ್ಮ ವೇಗ ಕಡಿಮೆ ಮಾಡುವುದಿಲ್ಲ, ಅದು ನಮ್ಮ ದಿಕ್ಕು ಸರಿಪಡಿಸುತ್ತದೆ. ಅದು ನಮ್ಮ ಧ್ವನಿಯನ್ನು ಮೌನಗೊಳಿಸುವುದಿಲ್ಲ, ಅದು ನಮ್ಮ ಮಾತಿಗೆ ತೂಕ ನೀಡುತ್ತದೆ. ಈ ಕಾರಣಕ್ಕೆ ಜೀವನದಲ್ಲಿ ತಾಳ್ಮೆಯೇ ನಿಜವಾದ ಶಕ್ತಿ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.